9 ಪಿಕೆಪಿಎಸ್ ಗೋಕಾಕ್ ತಾಲೂಕಿನಲ್ಲಿ ಏನದಾವಲ್ಲ, ಇವು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಯಾವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡುವಾಗ ತಮ್ಮ ಬೇನಾಮಿ ಹಣವನ್ನ ಈ ಪಿಕೆಪಿಎಸ್ ಅನ್ನ ರೆಡಿ ಮಾಡಿ ತಮ್ಮ ಬೇನಾಮಿಯನ್ನ ಹಣವನ್ನ ಹೋಗಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಇನ್ವೆಸ್ಟ್ ಮಾಡಿದ್ರು. ಸುಮಾರು 8% ಶೇರ್ ಇನ್ನೂ ಡಾಕ್ಯುಮೆಂಟ್ ಒಳಗ ಹಳಿ ಡಾಕ್ಯುಮೆಂಟ್ ತೆಗೆದು ನೋಡಿದ್ರೆ ಈ ಪಿಕೆಪಿಎಸ್ ಹೆಸರ್ಲಿ ಅದಾವ. ಮತ್ತ ಇವತ್ತು ಗೋಕಾಕ್ನಲ್ಲಿ ಆ ಲಿಸ್ಟ್ ಮೊದಲು ಸೋಷಿಯಲ್ ಮೀಡಿಯಾದಾಗ ಬಿಟ್ಟಿದ್ದೀನಿ. ಆ ಲಿಸ್ಟ್ನಾಗ ಊರಾಗ ಅವ್ರಿಗೆ ಗೊತ್ತೇ ಇಲ್ಲ ಇಂಥ ಪಿಕೆಪಿಎಸ್ ಅದಾವ ಅಂತ ಹೇಳಿ. ಇನ್ನೂವರೆಗೂ ಯಾರೂ ಸಾಲ ಕೊಡ್ತಾ ಇಲ್ಲ. ಮತ್ತ ಅದ್ರ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರಿ ಎಂಕ್ವೈರಿ ಇದಾವ. ಹಿಂಗಿದ್ದಾಗ ನಾವು DCC ಬ್ಯಾಂಕಿಗೆ ಅದ್ರ ಬಗ್ಗೆ ಪತ್ರ ಬರೆದಿವಿ, ಇವೇನು ಇದ್ರ ಬಗ್ಗೆ ನಮಗ ಮಾಹಿತಿ ಕೊಡ್ರಿ ಅಂತ ಹೇಳಿ. ಇನ್ನೂವರೆಗೂ DCC ಬ್ಯಾಂಕ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ.
ಸರ್, ಎಷ್ಟು ಬ್ಯಾಂಕ್ ಟೋಟಲ್ ಎಷ್ಟು?
ಸುಮಾರು 9 ಪಿಕೆಪಿಎಸ್ ಬ್ಯಾಂಕ್ಗಳು.
ಸರ್, ಈಗ ಗೋಕಾಕ್ದಾಗ ಅಷ್ಟೇ ಇದಾವ, ಮತ್ತೆ ಬೇರೆ ಬೇರೆ ಕಡೆ ಇದಾವ?
ಇಲ್ಲ, ನಮಗ್ ಕಂಡು ಬಂದಿದ್ದು ಗೋಕಾಕ್ನಲ್ಲಿ ಪಿಕೆಪಿಎಸ್ ಕಂಡು ಬಂದಿದ್ದು.
ಎದಕ್ಕೆ ಯೂಸ್ ಮಾಡ್ತಾರೆ ಸರ್ ಎಲೆಕ್ಷನ್ ಟೈಮ್ ಅಷ್ಟೇ?
ಇವನ್ನ ಎಲೆಕ್ಷನ್ಲಿ ವೋಟ್ಗಳನ್ನ ಮಾಡಿ ಗೆಲ್ಲಲಿಕ್ಕೆ ಮಾಡುವಂಥದ್ದು. ಮತ್ತ ಇದು ಆಗಲೇ ಹೇಳಿದ್ನಲ್ಲ, ಇದರಲ್ಲಿ ದುಡ್ಡು ಹಾಕಿ, ಯಾಕಂದ್ರೆ ಇದು ಯಾವುದೇ RBI guidelines ಒಳಗೆ ಬರುವುದಿಲ್ಲ ಆ ಪಿಕೆಪಿಎಸ್ ಬ್ಯಾಂಕ್ಗಳು. ಹಿಂಗಾಗಿ ತಮ್ಮ ಬೇನಾಮಿ ಹಣವನ್ನು ಇದ್ರ ಹಾಕಿ ಫ್ಯಾಕ್ಟರಿ ಎಸ್ಟಾಬ್ಲಿಷ್ ಮಾಡೋದು ಬಹಳ ಒಂದು ಸರಳವಾದಂತ ವಿಧಾನ ಆಗಿದೆ.
ಯಾವ ರೀತಿ ಮುಂದೆ ಏನು?
ಏನ್ ತನಿಖೆ ಆಗ್ಬೇಕಂತ್ರಿ ಸರ್?
ಇದು ಇಡೀ ತನಿಖೆ ಆಗಿದೆ. ಖರೆ ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನುವಂಥದ್ದು.
ಏನ್ ಬೇಡಿಕೆ ಐತಿ, ಏನ್
ಮತ್ತ ಇದು ನೋಡ್ರಿ, ಹಗರ್ನ ಒಳಗೆ ಹಗರ್ನ ಅಂತಾರೆ ಇದು. ಈಗ ಆಲ್ರೆಡಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಇದು NCLT ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪ್ನಿ ಯಾವುದು ನರಸಿಂಹಲಕ್ಷ್ಮಿ ಕಂಪನಿ, ಅದನ್ನ ಮೊನ್ನೆ ಶಾಸಕರು ಅದು ತಪ್ಪು ಹೆಸರು ಕೊಟ್ಟರು. ನರಸಿಂಹಲಕ್ಷ್ಮಿ ಕಂಪನಿ ಇದು ಬೇನಾಮಿ, ಕೇವಲ 6 ತಿಂಗಳಂತ ಕಂಪನಿ. ಆ ತಿಂಗಳಿಗೆ 6 ತಿಂಗಳಂತ ಕಂಪನಿ NCLT ಹೋಗಿ ಈ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆನ ಸುಮಾರು 140 ಅಥವಾ 160 ಕೋಟಿ ತಗೊಂಡದ. ಅದನ್ನ ಇವತ್ತು ಬ್ಯಾಂಕ್ನವರು ಕ್ವಶನ್ ಮಾಡಿದ್ರೆ ಅದನ್ನ 330 ಕೋಟಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಹೆಂಗ ಮಾಡ್ತಾರ? ಮತ್ತ ಅದಕ್ಕ 160 ಕೋಟಿ ಲೋನ್ ಕೊಡ್ತಾರ. ಇದು ಏನ್ ಕ್ಯಾಲ್ಕುಲೇಷನ್? ಸಾಮಾನ್ಯ ಜನರಿಗೇನೋ ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕನ್ನ ಮುಳುಗಿಸುವಂತದ್ದು ಒಂದು ತಂತ್ರ ಅಂತ ತಿಳಿದು ಬರ್ತದೆ.